ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಬನ್ನಿ, ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಎರಡನೇ ನಿವಾರಣಾ ಕೇಂದ್ರವನ್ನು ದಳವಾಯಿ ಕೋಡಿಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉದ್ಘಾಟನೆ ಮಾಡಲಾಯಿತು. ದಳವಾಯಿ ಕೋಡಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮ ಕೈಲಾದ ಸಹಾಯವನ್ನು ಮಾಡಿ ಹಸಿದವರ ಹೊಟ್ಟೆಯನ್ನು ತುಂಬಿಸಲು ಸಹಾಯ ಮಾಡಿ. ಈಗ ಈ ಕೇಂದ್ರದಲ್ಲಿ ವಾರಕ್ಕೊಮ್ಮೆ ಅಂದರೆ ಪ್ರತಿ ಗುರುವಾರ ಮಧ್ಯಾಹ್ನ 12:30ರಿಂದ 1 ಗಂಟೆಯವರೆಗೆ ಈ ವಿತರಣಾ ಕಾರ್ಯಕ್ರಮ ನಡೆಯುತ್ತದೆ. ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಪ್ರತಿನಿತ್ಯವೂ ಹಸಿದವರ ಹೊಟ್ಟೆಗೆ ಅನ್ನ ನೀಡುವ ಕೇಂದ್ರವಾಗಲಿ ಎಂದು ನಾನು ಆಶಿಸುತ್ತೇನೆ.
ಸಾಲಿನಲ್ಲಿ ಪ್ರತಿನಿತ್ಯ ಹಲಗೂರು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಹಸಿವು ನಿವಾರಣಾ ಕಾರ್ಯಕ್ರಮದ ಹೆಸರಿನಡಿ ಪ್ರತಿನಿತ್ಯ ಒಂದು 1 ಗಂಟೆಯಿಂದ 1.5 ಗಂಟೆ ಒಳಗಡೆ ಒಂದು 50ರಿಂದ 60 ಜನಕ್ಕೆ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಪ್ರಾಯೋಜಕತ್ವವನ್ನು ವಹಿಸ್ಕೊಳ್ತಕ್ಕಂಥ ಸಂಖ್ಯೆ ಹೆಚ್ಚಾಗಲಾಗಿ ಇವತ್ತಿನಿಂದ ಅದೇ ಕಾರ್ಯಕ್ರಮವನ್ನು ಸರ್ಕಾರಿ ಆಸ್ಪತ್ರೆ ದಳವಾಯಿಕೋಡಿಯಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಯಾವುದು ಗರ್ಭಿಣಿ ಸ್ತ್ರೀಯರಿರ್ಬೋದು ಅಥವಾ ಬಾಣಂತಿಯರಿರ್ಬೋದು ಅಥವಾ ಅವ್ರ ಜೊತೆಲಿ ಬರ್ತಕ್ಕಂಥ ಸಂಗಡಿಗರಿಗೆ ಪ್ರತಿ ಗುರುವಾರ ದಿವಸ ಈ ಕಾರ್ಯಕ್ರಮವನ್ನು ನಮ್ಮ ಲಯನ್ ಸಂಸ್ಥೆ ವತಿಯಿಂದ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಇವತ್ತು ವಿದ್ಯುಕ್ತವಾಗಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಪ್ರಾರಂಭ ಮಾಡೋದಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಹಲಗೂರಿನ ಆರಕ್ಷಕ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಲೋಕೇಶ್ ಸರ್ ಅವರಿಗೆ, ಹಾಗೆ ಈ ಗ್ರಾಮದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಪಾರ್ವತಮ್ಮನವರಿಗೆ, ಹಾಗೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾಗಿರ್ತಕ್ಕಂಥ ರವಿ ಡಿ ಕೇಳಿ, ಹಾಗೆ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಉದಯ್ ಕುಮಾರ್ ಅವರಿಗೆ, ನಮ್ಮ ಲಯನ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಈ ಒಂದು ಸದುಪಯೋಗ ಕಾರ್ಯಕ್ರಮವಾಗಿರ್ತಕ್ಕಂಥದ್ದು ಏನಿದೆ ಇದನ್ನ ಎಲ್ಲರೂ ಕೂಡ ಈ ಪ್ರಾಥಮಿಕ ಆರೋಗ್ಯಕ್ಕೆ ಬರ್ತಕ್ಕ ಕೇಂದ್ರಕ್ಕೆ ಬರ್ತಕ್ಕಂಥ ಎಲ್ಲರೂ ಕೂಡ ಇದನ್ನು ಬಳಸ್ಕೋಬೇಕಂತೇಳಿ ಈ ಮೂಲಕ ಕೋರ್ಕೊಳ್ತೇವೆ. ಯಾರಾದರೂ ಕೂಡ ಒಂದು ವೇಳೆ ಇದಕ್ಕೆ ಪ್ರಾಯೋಜಕತ್ವವನ್ನು ವಹಿಸ್ಕೊಳ್ತಕ್ಕಂಥವ್ರು ಒಂದು ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ನೋಂದಾಯಿಸ್ಕೊಳ್ಬೇಕಂತೇಳಿ ಈ ಮೂಲಕ ಕೋರ್ಕೊಳ್ತೇನೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಉದಯ್ ಕುಮಾರ್ ಶಿಂದಿ ಅಂತ, ವೈದ್ಯಾಧಿಕಾರಿಗಳು, ಪ್ರಾಥಮಿಕ DK ಹಳ್ಳಿ. ಹಿಂಗೆ ಇದು ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂತ ಲಯನ್ಸ್ ಕ್ಲಬ್ ಅವರು ಇದು ಮಾಡಿದಾಗ ನಮ್ಗೆ ತುಂಬ ಖುಷಿ ಆಯಿತು. ಅದು ಅನ್ನದಾನ ಮಾಡೋದು ಒಂದು ಮಹಾದಾನ, ಅದು ಎಲ್ರಿಗೂ ಬರಲ್ಲ. ಯಾರ ಮನಸ್ಸು ಒಳ್ಳೇದಿರುತ್ತೆ ಅವ್ರಿಗೆ ಮಾತ್ರ ಈ ಥರ ಮಾಡಬೇಕು ಅಂತ ಇದಾಗುತ್ತೆ. ಇದರಿಂದ ನಾವು ಈ ಸುತ್ತಮುತ್ತ ನಮ್ಮ ಸ್ಟಾಫ್ಗಳು ಕೂಡ ಒಂದು ಇನಿಷಿಯೇಷನ್ ತಗೊಂಡು ನಾವು ಒಂದಿನ ಇದನ್ನು ಇದು ಮಾಡೋದ್ರಿಂದ ನಮಗೂ ಅದರಿಂದ ಸ್ವಲ್ಪ ಪುಣ್ಯ ಸಿಗಲಿ, ಮತ್ತು ಇನ್ನೂ ಕೂಡ ಇದು ಒಂದಿನದ ಇನ್ನೂ ಎಕ್ಸ್ಟೆಂಡ್ ಆಗಲಿ. ಇದಕ್ಕೆಲ್ಲ ನಾವು ಕೈ ಜೋಡಿಸಿ, ನಮ್ಮ ಸ್ಟಾಫ್ಗೆಲ್ಲ ಕೈ ಜೋಡಿಸಿ ಎಲ್ಲ ಇದನ್ನ ಇನ್ನೂ ಎನ್ಕರೇಜ್ ಮಾಡ್ತೀವಿ ಅಂತ ನಾನು ಎರಡು ಮಾತು ಹೇಳಿ.
ಯಾತಕ್ಕೆ ನಾಚಿಕೆಯ? ಊಟ ಮಾಡೋಕೆ ಯಾಕೆ ನಾಚ್ಕೊಂಡ್ಯಾ?
ಸುತ್ತಮುತ್ತ ಅಂದರೆ ಒಂದು ಮುತ್ತತ್ತಿ, ಬ್ಯಾಡ್ರಳ್ಳಿ, ಕರ್ಲಕಟ್ಟೆ, ಒಂದು 15-20 ಕಿಲೋಮೀಟ್ರಿಂದ ಬರ್ತಾರೆ ಸರ್ ಇಲ್ಲಿ ಆಸ್ಪತ್ರೆಗೆ.
ಸುತ್ತಮುತ್ತ ಎಲ್ಲ ಹಳ್ಳಿಯವರು ಬರೋದ್ರಿಂದ ಮತ್ತು ಅವ್ರಿಗೆ ಇನ್ ಟೈಮಿಗೆ ಅಲ್ಲಿ ಹೋಗಿ ಊಟ ಮಾಡಲಿಕ್ಕಾಗಲ್ಲ. ಆ ಮಧ್ಯಾಹ್ನ ಟೈಮು ಇವರು ಲಯನ್ಸ್ ಕ್ಲಬ್ನವರು ಊಟ ಹಸಿವು ನಿವಾರಣೆ ಕಾರ್ಯಕ್ರಮ ಅಂದ್ಕೊಂಡು ಊಟವನ್ನು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅದು ಅನ್ನದಾನ ಇದೆಯಲ್ಲ, ತುಂಬ ಶ್ರೇಷ್ಠ ದಾನ ಅದು. ಅದರಿಂದಾಗಿ ಈ ಲಯನ್ಸ್ ಕ್ಲಬ್ಬು ಇನ್ನೂ ಹೆಮ್ಮರವಾಗಿ ಬೆಳೀಲಿ. ಈ ಹಸಿವು ನಿವಾರಣಾ ಕಾರ್ಯಕ್ರಮದಲ್ಲಿ ಸುತ್ತಮುತ್ತ ನಮ್ಮೆಲ್ಲ ಬಡವ ಬಗ್ಗರು ಏನಿದ್ದಾರೆ ಅವ್ರಿಗೆಲ್ಲರೂ ಈ ಲಯನ್ಸ್ ಕ್ಲಬ್ಬಿಂದ ಒಳ್ಳೆಯದಾಗಲಿ. ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಪ್ರಾಯೋಜಕರು ಬಂದು ಈ ಲಯನ್ಸ್ ಕ್ಲಬ್ ಇನ್ನೂ ಹೆಚ್ಚಿನ ದೊಡ್ಡದಾಗಿ ಬೆಳೀಲಿ ಅಂತ ನಾನು.
ನಮ್ಮ ಹೆಸರು ಸಂಪತ್ ಕುಮಾರ್ ಅಂತೇಳಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಪಾರ್ವತಿಯವರ ಹಸ್ಬೆಂಡು. ಇವತ್ತು ಲಯನ್ಸ್ ಕ್ಲಬ್ ವತಿಯಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಳವಾಯಕೊಡಿನಲ್ಲಿ ಹಸಿವಿನ ಕಾರ್ಯಕ್ರಮ ನಿರ್ವಹಣಾ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಮುಂದಿನ ವಾರ ಕಾರ್ಯಕ್ರಮಕ್ಕೆ ನಮ್ಮ ಕಡೆಯಿಂದ ಏನು ಕಾರ್ಯಕ್ರಮ ನಡೀತದೆ, ಊಟದ ವ್ಯವಸ್ಥೆ ಮಾಡೋಕ್ಕೆ ವೆಚ್ಚವನ್ನು ಕೊಡ್ತಾ ಇದ್ದೀವಿ.
Thank you sir ತುಂಬ.
ಮುಂದಿನ ವಾರ ಬಂದು.